ಕೊಪ್ಪಳದ ಸಂಸದ ಹಾಗೂ ಭಾರತೀಯ ಜನತಾ ಪಕ್ಷದ ಮುಖಂಡ ಕರಡಿ ಸಂಗಣ್ಣ ಜೊತೆ ನಾನು ಮಾತನಾಡಿದ್ದೇನೆ. ನಾನು ಪಾರ್ಟಿ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದರು. ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿಕೆ ನೀಡಿದ ಅವರು, ಸಂಗಣ್ಣ ಅವರು ರೆಬಲ್ ಆಗಿ ಕಣಕ್ಕೆ ಇಳಿಯೋದಿಲ್ಲ, ಕೇವಲ ಬೆಂಬಲಿಗರ ಸಭೆ ಮಾಡೋದಾಗಿ ಹೇಳಿದ್ದಾರೆ ಎಂದು ಹೇಳಿದರು.
ಸಮಾವೇಶ ಮಾಡಿದ್ದಾರೆ.
ಇಲ್ಲ, ಸಂಗಣ್ಣ ಸಂಗಣ್ಣ ಕರಡಿಯವ್ರ ಜೊತೆಗೆ ನಂದು ಮಾತುಕತೆ ಆಗಿದೆ.
ಆಮೇಲೆ ಸುಮಲತಾ ಅವ್ರದ್ದು ಫೈನಲ್ ಆಗಿಲ್ಲ ಸರ್.
ಅವ್ರು ಹೇಳೋ ಪ್ರಕಾರ ಅವ್ರು ಬಿ ಜೆ ಪಿ ಪಾರ್ಟಿ ಬಿಟ್ಟು ಎಲ್ಲೂ ಹೋಗಲ್ಲ, ಯಾವುದೂ ರೆಬಲ್ಲು ಇತ್ಯಾದಿ ಸ್ಪರ್ಧೆ ಮಾಡಲ್ಲ. ನನಗೆ ಅವ್ರ ಮಾತುಕತೆ ಮಾಡಿದ್ದಾರೆ. ಅವರು ಒಟ್ಟಾರೆ ತಮ್ಮ ಬೆಂಬಲಿಗರ ಜೊತೆಗೆ ಒಂದು ಸಭೆ ಮಾಡ್ತೇನೆ ಅಷ್ಟೇ, ಇನ್ನೇನು ಮಾಡಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮಧುಸ್ವಾಮಿ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನವರೇ ಮಾತನಾಡ್ತಾ ಇದ್ದಾರೆ. ಮತ್ತು ಉಳಿದವ್ರದ್ದು ಈಶ್ವರಪ್ಪನವ್ರ ಬಗ್ಗೆ ನಮ್ಮ ಹಿರಿಯರು ಮಾತನಾಡ್ತಾ ಇದ್ದಾರೆ. ನಾನು ಈ ಹಿಂದೆ ಮಾತಾಡಿದ್ದೆ. ಅಂತಿಮವಾಗಿ ಒಂದು ಪರಿಹಾರ ಅದಕ್ಕೆ ಸಿಗ್ತದೆ ಅಂತ ನನ್ನ ನಂಬಿಕೆ.
ಇವರು ಸರ್ ಶೆಟ್ಟರ್ ಅವ್ರದ್ದು ಟಿಕೆಟ್ ಫೈನಲ್ ಆಗಿಲ್ಲ. ಅಲ್ಲಿ ಗೋ ಬ್ಯಾಕ್ ಅನ್ನುವಂಥದ್ದು ಒಂದು ಏನು ಸ್ಟಾರ್ಟ್ ಆಗಿತ್ತು, ಇನ್ನೂ
ಬೆಳಗಾವದಲ್ಲಿ.
ಇಲ್ಲ ನೋಡಿ, ನನ್ನ ನನ್ನ ಪ್ರಕಾರ ಶೆಟ್ಟರ್ದೇ ಅಲ್ಲಿ ಮುಂಚೂಣಿಯಲ್ಲಿ ಹೆಸರಿದೆ.
ಮುಗ್ದಿಲ್ಲ ಸರ್ ಅದು.
ಮತ್ತು ಈ ಎಲ್ ಈ ರೀತಿಯಾದಂಥ ಕೆಲವು ಘಟನೆಗಳು, ಆಸ್ಪಿರೆಂಟ್ಸು ಇವೆಲ್ಲ ಏನೋ ವಿಷಯ ಇದ್ದರೂ ಅವೆಲ್ಲ ಸೆಟ್ಲ್ ಆಗ್ತಾವಂತ ನಂಗೆ ನಂಬಿಕೆ.
ಓಕೆ.